ಹಾಯ್ ಮಿತ್ರವೃಂದದ ಮಿತ್ರರಿಗೆಲ್ಲರಿಗೂ ಕೂಡ ಶುಭ ಮುಂಜಾನೆ. ಒಂದು ಬಾಧಾಕರದ ವಿಷಯ, ಇವತ್ತು ಬೆಳಗ್ಗೆ ನೋಡ್ತಾ ನೋಡ್ತಾ ತಿರುಮಲ ಘಾಟ್ನಲ್ಲಿ ಒಂದು ಕಾರು, ಓಕೆ, ಅದು ಯಾವ ಸ್ಟೇಟ್ದಾದರೂ ಆಗಿರ್ಬೋದು, ಬಟ್ ಅದು ನಾನು ನೋಡಿದಾಗ KA ಅಂತಿತ್ತು. ಬಟ್ ಎಲ್ರಿಗೂ ಕೂಡ ಅನ್ವಯ ಆಗೋ ರೀತಿ ಇದೊಂದು ವಿಡಿಯೋ ಮಾಡ್ತಿದ್ದೇನೆ. ನೀವು ಅಂದ್ಕೊಂಡಷ್ಟು ಸುಲಭ ಯಾವ ಕೆಲಸನೂ ಅಲ್ಲ, ಎಲ್ಲ ಕೆಲಸಕ್ಕೂ ಅದರದ್ದೇ ಮಹತ್ವ ಇದೆ. ಅದಕ್ಕೆ ನಮ್ಮ ದೊಡ್ಡವರು ಒಂದು ಮಾತು ಹೇಳ್ತಾರೆ, ಆನೆ ಭಾರ ಆನೆಗೆ, ಇರುವೆ ಭಾರ ಇರುವೆಗೆ ಅಂತ. ಈ ಉದಾಹರಣೆಗಳನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಎಲ್ಲ ಕೆಲಸ ಅದರದ್ದೇ ಆದಂತಹ ಪ್ರಾಮುಖ್ಯತೆ ಇರುತ್ತೆ. ದಯವಿಟ್ಟು ಘಾಟ್ ಸೆಕ್ಷನ್ನಲ್ಲಿ ಅನುಭವ ಇಲ್ಲ ಅಂದರೆ, ಎಕ್ಸ್ಪೀರಿಯನ್ಸ್ ಇಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಕೂಡ ನೀವು ಕಾರನ್ನು ಓಡಿಸುವಂಥ ಪ್ರಯತ್ನ ಮಾಡಬೇಡಿ. ಅಕಸ್ಮಾತ್ ಮಾಡಿದ್ರೂ ಕೂಡ, ಯಾಕೆಂದರೆ ಇನ್ನು ಕಲಿಬೇಕು ಅನಿವಾರ್ಯ ಅಂತ ಅನ್ನಿಸ್ದವರು ಸಣ್ಣ ಸಣ್ಣ ಬೆಟ್ಟಗಳನ್ನು ಹತ್ತಿಸಿ ಅನುಭವವನ್ನು ಪಡ್ಕೊಳ್ಳಿ. ಚಿಕ್ಕ ಚಿಕ್ಕ ಕರ್ವ್ಸ್ಗಳನ್ನು ಫಸ್ಟು ಸ್ಲೋ ಆಗಿ ಪ್ರಾಕ್ಟೀಸ್ ಮಾಡುವಂಥ ಪ್ರಯತ್ನ ಮಾಡಿ. ಒಂದೇ ಸಲ ಹೋದಾಗ ನಿಮ್ಮ ಹಿಂದೆ ಇನ್ನೂ ಹಲವಾರು ಕಾರುಗಳು ಬರ್ತಾ ಇರುತ್ತೆ, ಅವ್ರುಗಳಿಗೆ ತೊಂದರೆ ಆಗುತ್ತೆ. ಆಮೇಲೆ ಆ ಘಟನಾವಳಿಗಳಲ್ಲಿ ನಡೆದಾಗ ನೋಡಿದಾಗ ಈ ಮತ್ತೆ ಓಡಿಸ್ತಕ್ಕಂಥವ್ರು ಕೂಡ ಒಂದು ರೀತಿಯಾದಂಥ ಸಿಚುಯೇಷನ್ ಕ್ರಿಯೇಟ್ ಆಗುತ್ತೆ. ಸೊ ಇದೆಲ್ಲ ಯಾತಕ್ಕೆ ಹೇಳ್ತಾ ಇದ್ದೀನಿ, ನಾನ್ಯಾರೋ ಅದೆಲ್ಲ ದಯವಿಟ್ಟು ತಲೆಗೆ ಹಾಕ್ಕೋಬೇಡಿ. ಜೀವ ತುಂಬ ಅಮೂಲ್ಯವಾಗಿರ್ತಕ್ಕಂಥದ್ದು. ಇದು ಎಲ್ಲರಿಗೂ ಅನ್ವಯ ಆಗೋ ರೀತಿ ಹೇಳ್ತಾ ಇದ್ದಾನೆ. ಯಾರೂ ಸಹ ತುಂಬ ಪ್ರಾಕ್ಟೀಸ್ ಮಾಡಿದ್ರೆ ಬರುತ್ತೆ. ಅಂದರೆ ಅಟ್ಲೀಸ್ಟ್ ಒಂದು ಸಿಟಿನಲ್ಲಿ ಓಡಾಡಿ ಓಡಾಡಿ ಅಭ್ಯಾಸಗಳಾಗಿ ಆಮೇಲೆ ನೀವು ಘಾಟ್ ಸೆಕ್ಷನ್ಗೆ ಹೋದರೂ you can control. ಆಮೇಲೆ ನಿದ್ದೆ ಬಂದಾಗ ಗಾಡಿ ಓಡ್ಸೋಕೆ ಹೋಗಬೇಡಿ ಯಾವುದೇ ಕಾರಣಕ್ಕೂ ಕೂಡ. ನಿದ್ದೆ ಬರ್ತಿದೆ ಅಂದರೆ ಈ ಘಾಟ್ ಸೆಕ್ಷನಲ್ಲಿ ಕೆಲವರಿಗೆ ಟರ್ನ್ ಮಾಡ್ತಾ ಇರಬೇಕಾದ್ರೆ ತೂಕಡಿಕೆ ಬರುವಂಥ ಸನ್ನಿವೇಶಗಳಿರುತ್ತೆ. ತುಂಬ ಸ್ಟ್ರೆಸ್ ಆದಾಗ, ಸರಿಯಾಗಿ ಊಟ ಮಾಡಲಿಲ್ಲ ಅಂದರೆ, ಮತ್ತು ಕೆಲವರಿಗೆ ಈ ACಯನ್ನು ಹಾಕಿರ್ತಕ್ಕಂಥ ಸಂದರ್ಭದಲ್ಲಿ ಡ್ರೈವರ್ಗಳಿಗೆ AC set ಆಗಲ್ಲ. ಸೊ ಅಂಥ ಸಮಯದಲ್ಲಿ ಪ್ರಯಾಣಿಕರು ಕೂಡ ಅದಕ್ಕೆ ಸ್ವಲ್ಪ ಸಪೋರ್ಟ್ ಮಾಡಬೇಕಾಗತ್ತೆ. ಅಂದರೆ ಹಿಂದೆ ಕೂತಿರ್ತಕ್ಕಂಥವ್ರು AC ಬಲವಂತವಾಗಿ ಹಾಕ್ಸೋಕ್ಕೆ ಹೋಗಬೇಡಿ ಡ್ರೈವರ್ಗಳಿಗೆ. ಆಮೇಲೆ ಯಾರಾದರೂ ಡ್ರೈವರು ನನ್ನ ಕೈಯಲ್ಲಿ ಗಾಡಿ ಓಡ್ಸೋಕೆ ಆಗ್ತಾ ಇಲ್ಲ ಅಂದರೆ ಫೋರ್ಸ್ಫುಲ್ಲಾಗಿ ಡ್ರೈವ್ ಮಾಡು ಅಂತ ಹೇಳೋಕ್ಕೆ ಹೋಗಬೇಡಿ. ಯಾಕೆಂದರೆ ಇದು ಒಬ್ಬರ ಜೀವ ಅಲ್ಲ, ಎಲ್ಲರ ಜೀವ ಅದರಲ್ಲಿರುತ್ತೆ. ಯಾಕೆಂದರೆ ನೀವು ಕೂತ್ಕೊಳ್ತೀರಾ, ಅದರಿಂದ ಅಂಥ ಸಮಯದಲ್ಲಿ ಬೇರೆ ಯಾವುದಾದ್ರೂ ಅವಕಾಶವನ್ನು, ಅಂದರೆ ಬೇರೆ ಕಾರ್ನಲ್ಲಿ ಓಡಾಡ್ತಕ್ಕಂಥದ್ದು ಅಂಥದ್ದನ್ನು ಮಾಡುವಂಥ ಪ್ರಯತ್ನವನ್ನು ಮಾಡಿ. ಇದು ಎಲ್ಲರಿಗೋಸ್ಕರ. Thank you, ಧನ್ಯವಾದಗಳು. ಮತ್ತು ನಾನು ಈ ವಿಡಿಯೋಗಳನ್ನು ಮಾಡಬೇಕು ಅಂತಂದರೆ ಬಹಳಷ್ಟು ಸಮಯ ತೊಗೊಳ್ತೇನೆ. ಯಾಕೆಂದರೆ ಎಲ್ಲನೂ ಕೂಡ ಇಮಿಡಿಯೇಟಾಗಿ ಹೇಳೋದಕ್ಕಾಗಲ್ಲ. ಕೆಲವೊಂದಕ್ಕೆ ಪ್ರಿಪೇರ್ನೆಸ್ ಇರಬೇಕು, ಕೆಲವಕ್ಕೆ ನೋಡ್ಕೊಂಡು ಹೇಳೋದಿರ್ತದೆ. ಎಲ್ಲ ಕೂಡ ಯಾಕೆ ಹೇಳ್ತಿದ್ದೀನಿ ಅಂತಂದರೆ, ಸಡನ್ನಾಗಿ ಏನೋ ಹೇಳಿದ್ರೆ ಇದರಲ್ಲಿ ಹಿಂದೆ ಏನಿದೆ ಅಂಥದ್ದೆಲ್ಲ ನೋಡಬೇಡಿ. It's just A caring ಅಷ್ಟೇ. ಯಾಕೆಂದರೆ ಅದು ಒಂದು ಒಳ್ಳೆ ಕ್ಷೇತ್ರಗಳಿಗೆಲ್ಲ ಹೋದಾಗ ಅಂಥದ್ದನ್ನೆಲ್ಲ ನೋಡ್ಕೊಂಡು ಹೋಗುವಂಥದ್ದು ಬೇಡ ಅಂತ ಅಷ್ಟೆ. ಸಂತೋಷವಾಗಿ ದರ್ಶನಗಳು ಮಾಡಿ. ಎಲ್ಲ ಕೂಡ ಸಮ್ಮರ್ ವೊಕೇಶನ್ನಲ್ಲಿ ಇದ್ದೀರಾ, ಆಲ್ರೆಡಿ ಕೆಲವರು ಸ್ಟಾರ್ಟ್ ಆಗಿದೆ, ಇನ್ನು ಕೆಲವರು ಈಗ ನಿಧಾನಕ್ಕೆ ಪ್ರಿಪೇರ್ ಆಗ್ತಾ ಇರೋರು ಇದ್ದೀರಾ. ಸೊ ಎಲ್ರಿಗೂ ಕೂಡ ನಿಮ್ಮ ಪ್ರಯಾಣ ಸುಖಕರವಾಗಿರಲಿ. ಸೊ ಎಲ್ಲರೂ ಕೂಡ ಹ್ಯಾಪಿಯಾಗಿ ಜರ್ನಿನಲ್ಲಿ ಎಂಜಾಯ್ ಮಾಡ್ಕೊಳ್ಳಿ, ಹಾಡುಗಳು ಕೇಳಿ ಖುಷಿಯಾಗಿರಿ. ಬಟ್ ಬೇರೆ ಯಾರಿಗೂ ತೊಂದರೆ ಆಗದೆ ಇರೋ ರೀತಿಯಲ್ಲಿ ಇರಲಿ ಅನ್ನೋದು ನಮ್ಮೆಲ್ಲರ ಅಭಿಪ್ರಾಯ. ಧನ್ಯವಾದಗಳು. ISTA Ista Phanindra, Ista Phanindra. ಇನ್ನೂ ಕೆಲವರು ನನ್ನ ಚಿಕ್ಕಿ ಪಣಿ ಅಂತ ಕರೀತಾರೆ, ಮತ್ತು ಕೆಲವರು ಈಗ let us see, wait and see. Thank you very much. Keep on watching. ಬಲವಂತವಾಗಿ ಮಾತ್ರ ನೋಡಬೇಡ್ರಪ್ಪ, ಇಷ್ಟ ಆದರೆ ಮಾತ್ರ ನೋಡಿ. Thank you.